ಮತ್ತು 23ನೆಯ ಕನ್ನಡದ ಕರ್ನಾಟಕ ರಾಜ್ಯ ಕೊಡಮಾಡ್ತಕ್ಕಂಥ ಕರ್ನಾಟಕ ರಾಜ್ಯೋತ್ಸವ ಪುರಸ್ಕಾರವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಸಾವಿತ್ರಿಯವರು, ಅವರು 16ನೇ ವಯಸ್ಸಿಗೆ ಈ ಜಾನಪದ ಗೀತೆಗಳನ್ನು ಹಾಡುವುದರ ಮುಖಾಂತರವಾಗಿ ಬಹಳ 40 ವರ್ಷಗಳ ಪರ್ಯಂತರವಾಗಿ ಜಾನಪದ ಸೇವೆಯನ್ನು ಮಾಡುವುದರ ಮುಖಾಂತರವಾಗಿ, ಗೀಗಿ ಪದವನ್ನು ಹಾಡುವುದರ ಮುಖಾಂತರವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಸಂಸ್ಕೃತಿಯನ್ನು ಬಿತ್ತರಿಸುವಂಥ, ಜಾನಪದದ ಕಲೆಯನ್ನು ಉಳಿಸ್ತಕ್ಕಂಥ ಹಲವಾರು ಪ್ರಶಸ್ತಿಗಳನ್ನು ತೆಗೆದುಕೊಳ್ಳುವುದರ ಜೊತೆಗೆ ಅವರೊಂದು ಮಾತನ್ನು ಹೇಳಿದರು. ಬಹುಶಃ ಕರ್ನಾಟಕ ಸರ್ಕಾರ ಕೊಡಮಾಡಿರ್ತಕ್ಕಂಥ ರಾಜ್ಯೋತ್ಸವ ಪ್ರಶಸ್ತಿ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಎಷ್ಟು ಖುಷಿ ಆಗಿತ್ತು, ಅಷ್ಟೇ ಖುಷಿ ಇವತ್ತು 11 ಮಂದಿ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ, ಅದು ಗವಿಮಠದ ಒಂದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಕೊಡ್ತಾ ಇರೋದು ನಿಜಕ್ಕೂ ಕೂಡ ಖುಷಿಯನ್ನು ತಂದಿದೆ ಅನ್ನೋ ಮಾತನ್ನು ಹೇಳಿದರು. ನೀವೆಲ್ಲ ಗಮನದಲ್ಲಿಟ್ಕೋಬೇಕು. ಈ ಪ್ರಶಸ್ತಿ ಕೇವಲ ಪುರಸ್ಕಾರ ಅಷ್ಟೇ ಅಲ್ಲ, ನಗದು ಕೂಡ ಹೊಂದಿರತಕ್ಕಂಥದ್ದು. 11,000 ರೂಪಾಯಿ ನಗದನ್ನು ಕೊಡ ಮಾಡುವುದರ ಜೊತೆಗೆ ಪ್ರತಿ ವರ್ಷ ಒಂದೇ ಧರ್ಮದವರು ಅಷ್ಟೇ ಅಲ್ಲ, ಹೋದ ವರ್ಷ ಮುಸ್ಲಿಂ ಧರ್ಮದವರಿಗೆ ಪ್ರಶಸ್ತಿಯನ್ನು ಕೊಡಲಾಯಿತು. ಒಟ್ಟಾರೆಯಾಗಿ ಸಮಾಜಮುಖಿಯಾಗಿ.